ಶ್ರೀರಸ್ತು ಶುಭಮಸ್ತು. ಕಳ್ಳತನದ ಆರೋಪದಿಂದ ಶಾರ್ವರಿಯನ್ನು ತಪ್ಪಿಸಿದ ತುಳಸಿ ದೀಪಿಕಾ ಕುತಂತ್ರಕ್ಕೆ ತಿರುಗೇಟು ಕೊಡ್ತಾರಾ? ಮನೆಯಲ್ಲಿನ ಹಿರಿಯರ ಒಡವೆಗಳನ್ನು ಕಾಣುತ್ತಿಲ್ಲ ಎಂದು ಎಲ್ಲರೂ ಆತಂಕಕ್ಕೆ ಒಳಗಾಗಿದ್ದಾರೆ. ಇದನ್ನು ದೇವರಿಗೆ ಇಟ್ಟು ಯಾವತ್ತೂ ಪೂಜೆಯನ್ನು ಮಾಡುತ್ತಿರುತ್ತಾರೆ. ಆದರೆ ಇದೀಗ ಮಾಧವನ ಮನೆಯಲ್ಲಿ ಪೂಜೆ ಮಾಡಬೇಕು ಎನ್ನುವ ನೆಪ ಇಟ್ಟುಕೊಂಡು ಶಾರ್ವರಿ ಮುಂದೆ ಮುಂದೆ ಹೋಗುತ್ತಿರುತ್ತಾಳೆ. ಆಕೆಗೆ ತುಳಸಿ ಬಳಿ ಹಿರಿಯರ ಸರ ಇಲ್ಲ ಎನ್ನುವುದು ಮಾತ್ರ ತಿಳಿದಿತ್ತು. ಆಕೆಗೆ ತನ್ನ ಸರ ತನ್ನದೇ ಕಬೋರ್ಡ್ನಲ್ಲಿ ಇದೆ ಎಂದು ತಿಳಿದಿಲ್ಲ. ಹಿರಿಯರ ಒಡವೆಗಳನ್ನು ಕೊಡಲು ನೋಡಿದಾಗ ಆಹಾರ ಕಾಣಿಸುತ್ತಿಲ್ಲ. ಬೇರೆ ಎಲ್ಲ ಒಡವೆಗಳು ಕಬೋರ್ಡ್ನಲ್ಲಿ ಇದೆ, ಆದರೆ ಈ ಆಹಾರ ಮಾತ್ರ ಇಲ್ಲ ಯಾಕೆ ಎನ್ನುವುದು ಸಹ ಮಾಧವನ ಪ್ರಶ್ನೆಯಾಗಿರುತ್ತದೆ. ಆತನಿಗೆ ಇದ್ದದ್ದು ಯಾರು ಆ ಸರವನ್ನು ಎತ್ತಿಕೊಂಡು ಇರುವುದು ಅನ್ನೋದೊಂದೇ ಅನುಮಾನ. ಇನ್ನು ಮನೆಯವರೆಲ್ಲರೂ ಚರ್ಚೆ ಶುರು ಮಾಡಿರಬೇಕಾದರೆ ತನ್ನ ತಾಯಿಯ ಕಬೋರ್ಡ್ನಲ್ಲಿ ನಾನು ಆ ಸರವನ್ನು ನೋಡಿದೆ ನೆನಪು ನನಗೆ ಎಂದು ಹೇಳಿದ ಕೂಡಲೇ ಮಹೇಶ ತನ್ನ ರೂಮ್ಗೆ ಹೋಗಿ ಕಬೋರ್ಡ್ ಚೆಕ್ ಮಾಡ್ತಾನೆ. ಆಗ ಹಿರಿಯರ ಸರ ಸಿಗುತ್ತದೆ. ಅದನ್ನು ನೋಡಿ ಮಹೇಶನಿಗೆ ಶಾಕ್ ಆಗುತ್ತದೆ. ಆತ ಆ ಸರ ಮನೆಯವರೆಲ್ಲರ ಎದುರು ತೆಗೆದುಕೊಂಡು ಬರುತ್ತಾನೆ. ಇದನ್ನು ನೋಡಿದ ಶಾರ್ವರಿ ಗಂಡನ ಬಳಿ ಪ್ರಶ್ನೆ ಮಾಡ್ತಾಳೆ, ರೀ ಇದು ಹೇಗೆ ನಮ್ಮ ರೂಮ್ನಲ್ಲಿ ಸಿಗಲು ಸಾಧ್ಯ ಎಂದಾಗ ಮಹೇಶ ಕೊಂಚ ಏರು ಧ್ವನಿಯಲ್ಲಿ ಹೇಳುತ್ತಾನೆ, ಅದನ್ನು ನೀನು ಹೇಳಿರಬೇಕು. ಶಾರ್ವರಿ ಇದು ನಿನ್ನ ಕೋಣೆಯಲ್ಲಿ ಹೇಗೆ ಬಂತು ಎಂದು ಕೇಳಿದಾಗ ಶಾರ್ವರಿಗೆ ಶಾಕ್ ಆಗುತ್ತದೆ. ಶಾಕ್ನಲ್ಲಿ ಇರುವ ಶಾರ್ವರಿ ತಾನು ಈ ಆಹಾರ ಸರವನ್ನು ತೆಗೆದುಕೊಳ್ಳಿಲ್ಲ ಎಂದಿದ್ದಾರೆ. ಈ ರೀತಿ ತೆಗೆದುಕೊಳ್ಳುವ ಅಗತ್ಯ ಇಲ್ಲ, ನಾನು ಅದನ್ನು ಎಲ್ಲರ ಎದುರಲ್ಲೇ ತೆಗೆದುಕೊಂಡು ಬರುತ್ತಿದ್ದೆ, ಹೀಗೆ ಕದ್ದು ತರುವ ಅಗತ್ಯ ನನಗಿಲ್ಲ ಎಂದು ಹೇಳುತ್ತಾರೆ. ಇದನ್ನು ಕೇಳಿದ ಅವಿನಾಶ್ ಹಾಗೂ ಅಭಿ ಕೂಡ ಇದರಲ್ಲಿ ಚಿಕ್ಕಮ್ಮನ ಯಾವುದೇ ತಪ್ಪು ಮಾಡಲು ಸಾಧ್ಯವೇ ಇಲ್ಲ, ಏನೋ ಆಗಿದೆ ಇಲ್ಲಿ ಎಂದು ಅನುಮಾನ ವ್ಯಕ್ತಪಡಿಸುತ್ತಾರೆ. ಪೂರ್ಣಿಮಾ ಮೇಲೆ ಶಾರ್ವರಿಗೆ ಅನುಮಾನ. ಹಾಗೆಯೇ ಪೂರ್ಣಿಮಾ ಕೂಡ ಅದೇ ಮಾತನ್ನು ಆಡುತ್ತಾಳೆ. ಯಾರೋ ನಮ್ಮ ಮಧ್ಯೆ ತಂದಿಡುವ ಕೆಲಸ ಮಾಡುತ್ತಿದ್ದಾರೆ, ಇದು ನನಗೆ ಯಾಕೋ ಸಮಾಧಾನ ತರುತ್ತಿಲ್ಲ, ಮನೆಯವರಲ್ಲಿ ಕಳ್ಳರು ಇರುವ ಶಂಕೆ ಮೂಡುತ್ತಿದೆ ಎನ್ನುವ ಅನುಮಾನ ಇದೆ ಎಂದಾಗ ದೀಪಿಕಾ ಏನು ಮಾಡಬೇಕು ಎಂದು ತಿಳಿಯದಾಗುತ್ತದೆ. ಶಾರ್ವರಿಗೆ ಸಾಂತ್ವನ ಹೇಳಿದ ತುಳಸಿ ಇಷ್ಟೆಲ್ಲ ಆದರೂ ಏನು ಮಾತನಾಡದೆ ಸುಮ್ಮನೆ ಇರುತ್ತಾರೆ. ಇನ್ನು ತುಳಸಿ ಶಾರ್ವರಿಯನ್ನು ಬಚಾವ್ ಮಾಡಲು ನೋಡುತ್ತಾಳೆ. ಹೇಗಾದರೂ ಮಾಡಿ ಈ ಕಂಟಕದಿಂದ ಪಾರು ಮಾಡಬೇಕು ಎಂದು ಆಲೋಚಿಸಿ ತುಳಸಿಗೆ ಹೇಳುತ್ತಾಳೆ, ನಾನು ಆ ಶಾರ್ವರಿ ರೂಮ್ಗೆ ಹೋಗಿದ್ದೆ, ನನಗೆ ಯಾವ ಹಾರ ಎಂದು ತಿಳಿಯಲಿಲ್ಲ, ಅದಕ್ಕೆ ಅವರ ಬಳಿ ತೋರಿಸಲು ಹೋಗಿದ್ದೆ. ಆ ವೇಳೆ ಅವರು ರೂಮ್ನಲ್ಲಿ ಇಲ್ಲದೆ ಇರುವುದನ್ನು ನೋಡಿ ನಾನು ಅಲ್ಲಿ ಮರೆತು ಬಿಟ್ಟು ಬಂದಿರಬೇಕು ಎಂದು ಶಾರ್ವರಿಯನ್ನು ಬಚಾವ್ ಮಾಡ್ತಾಳೆ ತುಳಸಿ. ಇನ್ನು ಮುಂದೇನಾಗುತ್ತೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thanks for watching video.